ಮಾನ್ಯ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಒಂದು ಕಾಯ್ದೆಯನ್ನು ವಿಧಾನಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ. ಅದು ಈ ಭಾಗದ ಮತ್ತು ಎಲ್ಲ ಕಡೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ರೈತರಿಗೆ ಮಾರಕವಾದಂಥ ಕಾಯ್ದೆಯನ್ನು ಅವರು ವಿಧೇಯಕವನ್ನು ಮಂಡನೆ ಮಾಡಿದ್ದಾರೆ. ಇಲ್ಲಿ ತೋರಿಸ್ಬಾರಪ್ಪ. ಕಾಲುವೆ ಮಧ್ಯಭಾಗದಿಂದ ಐನೂರು ಮೀಟರ್ ಅಂತರ್ಜಲ ಬಳಕೆಗೆ ಅನುಮತಿ ಕಡ್ಡಾಯ. ನಾಲೆಯ ಮಧ್ಯಭಾಗದಿಂದ ಐನೂರು ಮೀಟರ್ ಎರಡೂ ಕಡೆ ಬಾವಿ ಕೊರೆಯುವಾಗ ನೀರಿನ ಸಂಗ್ರಹಕ್ಕಾಗಿ ಅರ್ಜಿ ಸಲ್ಲಿಸಬೇಕು. ಗಂಗಾ ಕಲ್ಯಾಣ ಫಲಾನುಭವಿಗಳು ಅಂತರ್ಜಲ ಬಳಸಲು ವಿನಾಯಿತಿ ಇದ್ದರೂ ಆರು ತಿಂಗಳೊಳಗೆ ನೀರಾವರಿ ಅಧಿಕಾರಿಯಿಂದ ಕೊಳವೆ ಬಾವಿ ನೋಂದಣಿ ಮಾಡಿಸಬೇಕು. ನಾಲೆ ಕೊಳವೆಯನ್ನು ಚುಚ್ಚುವುದು, ಕತ್ತರಿಸುವುದು, ಪ್ರ ಕತ್ತರಿಸಲು ಪ್ರಯತ್ನಿಸುವುದು, ಇಡೀ ಕೊಳವೆ ಸೇರಿಸಬಾರದು. ಕಾಲುವೆಯ ಮಧ್ಯಭಾಗದಿಂದ ಐನೂರು ಮೀಟರ್ ಒಳಗೆ ಈಗಾಗಲೇ ಇರುವ ಅಂತರ್ಜಲ ವ್ಯವಸ್ಥೆ ಬಗ್ಗೆ ಆರು ತಿಂಗಳೊಳಗೆ ನೋಂದಾಯಿಸಬೇಕು. ನಾಲೆಯ ಗೋಡೆ ಹಾನಿಗೊಳಿಸುವ ಮೂಲಕ ಯಂತ್ರ ಇಲ್ಲವೇ ಯಾವುದೇ ಇತರೆ ಉಪಕರಣಗಳನ್ನು ಇಡುವುದು ನಿಯಮ ಬಾಹಿ ಬಾಹಿರ. ಅಪರಾಧಗಳ ನಿಯಂತ್ರಣಕ್ಕಾಗಿ ನೀರಾವರಿ ಅಧಿಕಾರಿಯು ಸೂಕ್ತ ಏಜೆನ್ಸಿ ಅಥವಾ ಕಾರ್ಯಪಡೆಯ ನೆರವು ಪಡೆಯಬಹುದು. ಮತ್ತು ವಿಸ್ತೃತವಾಗಿ ಇದು ಹೆಡ್ಲೈನ್ಸು. ವಿಸ್ತೃತವಾಗಿ ನಾನು ಅದನ್ನು ಲೇಖನ ಇದು ಆ ವರದಿಯನ್ನು ಓದಿದಾಗ ನೀರಿನ ಕಳ್ಳತನ ಅಂತಾನೂ ಒಂದು ಪದವನ್ನು ಉಪಯೋಗಿಸಿದ್ದಾರೆ. ಅಂದರೆ ಜನ ನಮ್ಮ ನೀರನ್ನ ನಾವೇ ಕಳ್ಳತನ ಮಾಡಬೇಕು ಅಂತ. ಅಂದರೆ ರೈತರನ್ನ ಇವರು ಕಳ್ಳರು ಅನ್ನೋ ಪರಿಭಾಷೆಯಲ್ಲಿ ಆ ವಿಧೇಯಕವನ್ನು ಮಂಡನೆ ಮಾಡಿದ್ದಾರೆ. ಇದನ್ನ ಬರೇ ಖಂಡಿಸೋದಲ್ಲ, ಉಗ್ರವಾಗಿ ಖಂಡಿಸ್ತೀವಿ. ಯಾವುದೇ ಸಂದರ್ಭದಲ್ಲಿ ಈ ಒಂದು ವಿಧೇಯಕ ಮಂಡನೆ ಆಗಿದೆ ಅಂತೇಳಿ ಜಾರಿ ಮಾಡೋದಕ್ಕೆ ಬಂದರೆ ನಮ್ಮ ರಕ್ತವನ್ನು ಕೊಡೋದಕ್ಕೆ ತಯಾರಿದ್ದೀವಿ, ಪ್ರಾಣವನ್ನು ಕೊಡೋಕ್ಕೆ ತಯಾರಿದ್ದೀವಿ. ಇದು ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ. ಅವರ ಉದ್ದೇಶ, ಸರ್ಕಾರದ ಯಾವುದೇ ಸರ್ಕಾರ ಇರಲಿ, ಉದ್ದೇಶ ಕೊನೆ ಭಾಗದ ರೈತರಿಗೆ ನೀರು ತಲುಪಬೇಕು ಅನ್ನೋದು. ಅದು ಸ್ವಾಗತ. ಅದು ನೀವು ಆಡಳಿತದಲ್ಲಿ ಬಿಗಿ ವ್ಯವಸ್ಥೆ ಅಂತಂದು ಉತ್ತಮವಾಗಿ ಕ್ರಮವಾದ ಆಡಳಿತವನ್ನು ನಿರ್ವಹಿಸಿದರೆ ಎಲ್ಲರಿಗೂ ನೀರು ಮುಟ್ಟಷ್ಟು ಶಕ್ತಿ ಮತ್ತು ವ್ಯವಸ್ಥೆ ನಮ್ಮ ಪ್ರಕೃತಿಯಲ್ಲಿದೆ. ಈ ಡ್ಯಾಮಲ್ಲೂ ಕೂಡ ಇದೆ, ಭದ್ರಾ ಡ್ಯಾಮಲ್ಲೂ ಕೂಡ ಇದೆ. ನಮಗೆ ಆ ಡ್ಯಾಮು ಡಿಸೈನ್ ಆಗಿರೋದು ಈ ನಮ್ಮ ವಿಷಯ ಇಡೀ ರಾಜ್ಯಾದ್ಯಂತ ಇದೇ ಸೇಮ್ ವಿಷಯ ಇರ್ತದೆ. ಕಟ್ಟಿದಾಗ ಒಂದು ಲಕ್ಷ ಹೆಕ್ಟೇರ್ ನೋಟಿಫಿಕೇಶನ್ ಆಗಿತ್ತು, ಇದರಿಂದ ನೀರಾವರಿ ಮಾಡ್ಬೋದು ಅಂತೇಳಿ. ಈಗ ಅದು ಒಂದೂವರೆ ಲಕ್ಷ ಹೆಕ್ಟೇರ್ ಇದೆ.
ಜಾಸ್ತಿ ಇನ್ನೂ ಜಾಸ್ತಿ.
ಇರ್ಬೋದು, ಒಂದೂವರೆ ಲಕ್ಷ ಹೆಕ್ಟೇರ್ಗಿಂತ ಜಾಸ್ತಿ ಇರ್ಬೋದು. ಇದಕ್ಕೆ ಯಾವುದೇ ಅಧಿಕೃತ ದಾಖಲೆಗಳು, ಮಾಹಿತಿಗಳಾಗಲಿ, ಗೆಜೆಟ್ ನೋಟಿಫಿಕೇಶನ್ ಆಗಲಿ ಇಲ್ಲ. ಹಿಂದೆ ನಮ್ಮ ಹಿರಿಯರು ನಮ್ಮ ಭಾಗದಲ್ಲಿ ಜಮೀನುಗಳು ಕಳ್ಕೊಂಡು ಕೊಟ್ಟಿದ್ದಾರೆ. ಆಗಲಿ, ಜಮೀನು ಕಳ್ಕೊಳ್ಳೋದ್ರ ಜೊತೆಗೆ ನಮ್ಮ ಭಾಗದಲ್ಲಿ ಚಾನಲ್ ಹೋಗುವಾಗ ಬರಗಾಲ ಬಂದಂಥ ಸಂದರ್ಭದಲ್ಲಿ ನಾವು ನೀರನ್ನು ತಗೊಂಡು, ನಾವು ಎದಕ್ಕೆ ತಗೊಳ್ತಾ ಇದೀವಿ ನೀರನ್ನು? ನಾವು ಯಾವುದೂ ನೀರು ಪೋಲ್ ಮಾಡ್ತಾ ಇಲ್ಲ. ನಾವು ಕೂಡ ಈ ದೇಶಕ್ಕೆ ಕೊಡುಗೆ ಕೊಡ್ತಾ ಇದೀವಿ, ಪ್ರಜಾಪ್ರಭುತ್ವಕ್ಕೆ ಕೊಡುಗೆ ಕೊಡ್ತಾ ಇದೀವಿ. ಬೆಳೆಯನ್ನು ಬೆಳೆದು ಮತ್ತೆ ಈ ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ನಾವು ಯಾರು ಕೂಡ ಹೊರದೇಶಕ್ಕಾಗಲಿ ಅಥವಾ ನೀರು ಕದ್ದು ಇನ್ನೇನೋ ಅಕ್ರಮ ಚಟುವಟಿಕೆ ಮಾಡ್ತಾ ಇಲ್ಲ. ಯಾ ನೀರು ಕದೀತಾರೆ ಅನ್ನೋ ಪದನೇ ಅಕ್ರಮ. ಅದು ನೀರು ಕದೀತಾರೆ ರೈತರು ಅಂತ ಹೇಳೋದೇ ಒಂದು ಅಪರಾಧ. ರೈತರ ವಿಷಯವಾಗಿ ನೀವು ಯಾವುದೇ ಕ್ರಮ ತೆಗೆದುಕೊಳ್ಳೋದಕ್ಕಿಂತ ಮೊದಲು ಭಾಳ ವಿವೇಚನೆಯಿಂದ ವರ್ತನೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ, ಮಂತ್ರಿಗಳಿಗೆ ಆಗ್ರಹಿಸ್ತೀವಿ. ತಮಗೆಲ್ಲರಿಗೂ ಗೊತ್ತಿದೆ ನೀರಾವರಿ ಯೋಜನೆ. ನಮ್ಮದು ನೀರಾವರಿಯಲ್ಲೂ ತೋಟ ಇದೆ ಇಲ್ಲಿ ಭಾಳಷ್ಟು ಜನ. ನಮ್ಮ ಊರುಗಳು ಈ ಕಡೆ ನಾವು ಚಾನಲಿಂದನೂ ಪೈಪ್ಲೈನ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಸರಿಯಾದ ರೀತಿ ವ್ಯವಸ್ಥೆ ಇಲ್ಲ. ನೀರು ನಾವು ಕಟ್ಕೊಂಡಾಗ ಮತ್ತೆ ಅದು ಮುಂದಿನ ತೋಟಗಳಿಗೆ, ಸಬ್ ಕ್ಯಾನಲ್ಗೆ ಹೋಗುತ್ತೆ ಅಂತ ನೋಡೋರು ಯಾರೂ ಇಲ್ಲ. ನಾವು ತೆಗೆದ್ರೆ ಅದು ಸೀದಾ ಒಳಗೆ ಹೋಗುತ್ತೆ. ನಾವಂತೂ ಕರೆಕ್ಟಾಗಿ ಜವಾಬ್ದಾರಿ ಇರೋರು ಮುಂದಿನ ಕಾಲುವೆಗಳಿಗೆ ಬಿಡ್ತೀವಿ. ಆದರೆ ಅದನ್ನ ನೋಡೋಕ್ಕಲ್ಲಿ ಯಾರು ಬರಲ್ವಲ್ಲ. ತೋಟದಲ್ಲಿ ನೀವೇನು ಮಾಡಿದಿರಿ ಅಂತೇಳಿ ನೋಡೋಕೆ ಯಾರು ಬರ್ತಾ ಇಲ್ಲ. ಆ ಕಡೆ ಅಶೋಕ್ ನಗರ ತೋಟ ಅದೆಲ್ಲ ನೋಡಕ್ಕೆ ಬರ್ತಾರ? ಅದನ್ನ ಅದು ಒಳಗೆ ಹೋಗುತ್ತೆ ನೀರು, ಅದು ಕಾಲುವೆಗೆ ಹೋಗೋದೇ ಇಲ್ಲ. ಈ ರೀತಿ ಅಸಂಬದ್ಧವಾಗಿ ನಿರ್ವಹಣೆ ಮಾಡದೆ ಕೊನೆ ಭಾಗದ ರೈತರಿಗೂ ನೀರು ಹೋಗಲೇಬೇಕು, ಅದು ಅವ್ರ ಹಕ್ಕು. ನಾವು ಅದನ್ನು ಹೋಗಬಾರ್ದು, ನಾವೇ ನೀರು ತಡಿತೀವಿ ಅಂತ ಎಂದೂ ಹೇಳಲ್ಲ. ಅದು ಮಾನವೀಯತೆ ವಿರುದ್ಧ, ಪ್ರಕೃತಿ ವಿರುದ್ಧ. ನಾವು ಪ್ರಕೃತಿಗೆ ಪೂರಕವಾಗಿ ನಡ್ಕೊಳ್ತಾ ಇದ್ದೀವಿ. ಈ ಒಂದು ಕಾಯ್ದೆಯನ್ನು ಜಾರಿಗೆ ತಂದದ್ದೇ ಆದಲ್ಲಿ ಇದು ಉಗ್ರ ಹೋರಾಟದ ಜೊತೆಗೆ ಅಮೆಂಡ್ಮೆಂಟನ್ನು ನೀವೇನು ಕಾಯ್ದೆ ಜಾರಿ ಮಾಡಿದ್ದೀರಿ ಅದನ್ನು ವಾಪಸ್ ತಗೋಬೇಕು ಅಂತೇಳಿ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದೀವಿ. ಎಲ್ಲ ಮುಖಂಡರು ಇಲ್ಲಿ ಪಕ್ಷಾತೀತವಾಗಿ ಸೇರಿರೋದು. ಇಲ್ಲಿ ಯಾವುದೇ ಪಕ್ಷಕ್ಕೋಸ್ಕರ ಅಥವಾ ಸರ್ಕಾರನ ವಿರೋಧ ಮಾಡಬೇಕು ಅಂತೇಳಿ ಮಾಡ್ತಾ ಇಲ್ಲ. ಇದು ಈ ಭಾಗದ ಇಡೀ ಪಂಪ್ಸೆಟ್ ಉಪಯೋಗಿಸ್ತಕ್ಕಂಥ ರೈತರ ಮರಣ ಶಾಸನ. ಈ ನೀವು ಮಾಡಿರ್ತಕ್ಕಂಥ ಶಾಸನ ಮರಣ ಶಾಸನ. ನೀವು ಇದನ್ನ ತತ್ಕ್ಷಣಕ್ಕೆ ಈ ಒಂದು ಕಾಯ್ದೆಯನ್ನು ವಾಪಸ್ ಪಡೆದೇ ಹೋದರೆ ಅತಿ ಉಗ್ರವಾದ ಹೋರಾಟವನ್ನು ಸರ್ಕಾರ ಎದುರಿಸಬೇಕಾಗ್ತದೆ. ಜನಜೀವನ ಅಸ್ತವ್ಯಸ್ತಗೊಳ್ತದೆ. ಇದರಿಂದ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಅನ್ಯಾಯ ಆಗ್ತದೆ, ಪ್ರೊಡಕ್ಟಿವಿಟಿ ಕಮ್ಮಿ ಆಗ್ತದೆ. ಬನ್ನಿ, ಪ್ರೊಡಕ್ಟಿವಿಟಿ ಕಮ್ಮಿ ಆಗೋದ್ರ ಜೊತೆಗೆ ಕಾರ್ಖಾನೆಗಳಿಗೆ ಅಥವಾ ಅಕ್ರಮ ಚಟುವಟಿಕೆಗಳಿಗೆ ನೀರು ಬಳಸ್ತಾ ಇಲ್ಲ. ನೀವು ಕಾರ್ಖಾನೆಗಳಿಗೆ ಚಾನಲ್ ಚಾನಲ್ನೇ ಕೊಟ್ಟಿದ್ದೀರಿ, ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಎಲ್ಲವನ್ನೂ ಜನಗಳ ಮುಂದಿಟ್ಟು ನೀವು ಜನಗಳಿಗೆ ಇದು ನಾವೇನೇ ನೀರು ಎತ್ಕೊಂಡ್ರು ಕೂಡ ಈ ನಮ್ಮ ಭದ್ರಾ ಬಲದಂಡೆ ಯೋಜನೆಯಲ್ಲಿ ಎರಡು ಸಾವಿರದ ಆರುನೂರು ಕ್ಯೂಸೆಕ್ಸ್ಗೆ ಡಿಸೈನ್ ಆಗಿದೆ. ಡ್ಯಾಮ್ ಕಟ್ಟಿದಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಈಗ ಎಲ್ಲ ಏನು ಅವತ್ತೇನು ಒಂದು ಲಕ್ಷ ಹೆಕ್ಟೇರಿಗೆ ನೋಟಿಫಿಕೇಶನ್ ಆಗಿತ್ತು, ಅಧಿಸೂಚನೆ ಆಗಿತ್ತು. ಈಗ ನಮ್ಮ ಮುಖಂಡರು ಹೇಳ್ದಂಗೆ ಒಂದೂವರೆ ಲಕ್ಷಕ್ಕೂ ಹೆಚ್ಚು ಇವತ್ತು ನೀರಾವರಿ ಬಳಕೆ ಆಗ್ತಾ ಇದೆ. ಅದಕ್ಕೆಲ್ಲದಕ್ಕೂ ನೀರು ಉಣಿಸೋಷ್ಟು ಶಕ್ತಿ ಡ್ಯಾಮಿಗಿದೆ, ಪ್ರಕೃತಿಗಿದೆ. ನಾವೆಲ್ಲ ಪಂಪ್ ಸೆಟ್ ಹಾಕಿದವರು ನೂರೈವತ್ತು ಕ್ಯೂಸೆಕ್ಸ್ ನೀರು ಅಷ್ಟೇ ಬಳಸ್ತಾ ಇರೋದು. ಅದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದರೆ ಅದು ಯಾವುದೂ ತೊಂದರೆನೇ ಆಗೋದಿಲ್ಲ. ಸರ್ಕಾರದಲ್ಲಿ ಇವತ್ತು ಇಡೀ ಬಲದಂಡೆಗೆ ಇಪ್ಪತ್ನಾಲ್ಕು ಇಂಜಿನಿಯರ್ಗಳು ಬೇಕು, ನಾಲ್ಕೇ ನಾಲ್ಕು ಇಂಜಿನಿಯರ್ಗಳಿದ್ದಾರೆ. ಅಲ್ಲಿ ನಾವೆಲ್ಲ ಡ್ಯಾಮಿಗೆ ಭೇಟಿ ಕೊಟ್ಟಾಗ ಅಲ್ಲಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬೇಜವಾಬ್ದಾರಿಯಿಂದ ದಿನಕ್ಕೆ ಐದರಿಂದ ಆರು ಸಾವಿರ ಕ್ಯೂಸೆಕ್ಸ್ ನೀರು ಪೋಲಾಗಿದೆ. ನದಿಗೆ ಬಿಡಲೇಬೇಕು. ಐನೂರು ಕ್ಯೂಸೆಕ್ಸ್ ನೀರು ಪ್ರಕೃತಿ ಸಮತೋಲನ ಕಾಪಾಡೋದಕ್ಕೆ ನದಿಗೆ ಬಿಡಬೇಕು. ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ನದಿಯಲ್ಲಿ ನೀರಿರಬೇಕು ಪ್ರಕೃತಿ ಸಮತೋಲನ ಕಾಪಾಡೋ ನಿಟ್ಟಿನಲ್ಲಿ. ಐದರಿಂದ ಆರು ಸಾವಿರ ಕ್ಯೂಸೆಕ್ಸ್ ನೀರು ದಿನ ಹದಿನೈದು ದಿವಸ ಹೋಗಿದೆ ಅಂದರೆ ಡ್ಯಾಮ್ನಲ್ಲಿ ಹದಿನೈದು ಅಡಿ ನೀರು ಕಮ್ಮಿ ಆಯಿತು. ನಾವು ಒಂದು ಸಾವಿರಾರು ಕೆರೆಗಳನ್ನ ತುಂಬಿಸೋಷ್ಟು ನೀರನ್ನ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ನಾವು ಡ್ಯಾಮ್ನಲ್ಲಿರ್ತಕ್ಕಂಥ ನೀರನ್ನ ಕಳ್ಕೊಂಡಿದ್ದೀವಿ. ಅಧಿಕಾರಿಗಳ ಬೇಜವಾಬ್ದಾರಿತನ, ಅದನ್ನ ನಾವು ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು ಅಂತ ಆಗ್ರಹ ಪಡಿಸಿದೀವಿ, ಈಗಲೂ ಪಡಿಸ್ತೀವಿ, ಆಗ್ರಹ ಪಡಿಸ್ತೀವಿ. ಅದರಲ್ಲಿ ರೈತರು ಬೆಳೆ ಬೆಳೆಯೋದಕ್ಕೆ ಒಂದು ನೂರ ಐವತ್ತು ಕ್ಯೂಸೆಕ್ಸ್ ಲೀಕೇಜ್ ನೀರದು, ಅದನ್ನ ಉಪಯೋಗಿಸಕ್ ಹೋದ್ರೆ ನೀವು ಈ ರೀತಿ ಮರಣ ಶಾಸನವನ್ನ ಮಾಡ್ತೀರಿ ಅಂದ್ರೆ ಇದು ಸರ್ಕಾರನ, ಈ ಭಾಗದ ಶಾಸಕರು ನೀವು ಇಲ್ಲಿಂದ ಗೆದ್ದು ಹೋಗಿ ಜನ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಕನಿಷ್ಠ ಸೌಜನ್ಯ ಬೇಡವ ವಿಧೇಯಕ ಬಂದಾಗ ಈ ನಮ್ಮ ಭಾಗದ ಜನರಿಗಿದು ಮರಣ ಶಾಸನ ಆಗ್ತದೆ, ಇದನ್ನ ಮಂಡಿಸಬೇಡ್ರಿ, ಕೊನೆ ಭಾಗದ ರೈತರಿಗೆ ನೀರು ಕೊಡಿ, ಅದು ತಪ್ಪಲ್ಲ, ಅವ್ರ ಹಕ್ಕದು. ಈ ರೀತಿ ಕಾಯ್ದೆ ತಂದ್ರೆ ಇದನ್ನ ಮರಣ ಶಾಸನ ನಮ್ಮ ಭಾಗದ ರೈತರಿಗೆ ನಾನು ಇವತ್ತೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ಬೇಕಿತ್ತು. ಈಗಾಗಲೇ ಅವ್ರು ವಿಧೇಯಕ ಮಂಡಿಸಿರೋದ್ರಿಂದ ನಾವೆಲ್ಲರೂ ಆಗ್ರಹ ಪಡಿಸ್ತಾ ಇದೀವಿ, ಈ ಭಾಗದ ಈ ಚನ್ನಗಿರಿ ತಾಲೂಕಿನ ವಿಶೇಷವಾಗಿ ಶಾಸಕರು ರಾಜೀನಾಮೆ ಕೊಡಬೇಕು, ಇಲ್ಲ ಕಾಯ್ದೆ ವಾಪಸ್ ತಗೊಳ್ಳೋದಕ್ಕೆ ಆಗ್ರಹ ಪಡಿಸಿ ಸರ್ಕಾರದಲ್ಲಿ, ನಿಮ್ಮ ಪಕ್ಷದಲ್ಲಿ, ನಿಮ್ಮ ನಿಮ್ಮ ಗುರುಗಳು, ನೀವೇನು ಗಾಡ್ ಫಾದರ್ ಅಂತ ಏನು ಇಲ್ಲಿ ಚನ್ನಗಿರಿಯಲ್ಲಿ ಹೇಳ್ಕೊಂಡಿದ್ರೆ ಅವರೇ ಈ ವಿಧೇಯಕ ಮಂಡಿಸಿರೋದು.
ಯಾವ ಆಶಾಭಾವನೆ ಇಟ್ಕೊಂಡು ತಮ್ಮನ್ನು ಜನ ಗೆಲ್ಲಿಸಿದ್ರು, ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಐದು ವರ್ಷ ಮಾಡಿ. ಆದರೆ ಜನರ ಮರಣ ಶಾಸನವನ್ನು ಸರ್ಕಾರ ಮಂಡನೆ ಮಾಡಿದಾಗ ನೀವು ಏನು ಮಾಡ್ತಾ ಇದ್ರಿ? ನಾನು ಬೇರೆ ಪದ ಬಳಸಕ್ಕೆ ಹೋಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಗೆ ಹೆಜ್ಜೆ ಇಡೋದು ಕಷ್ಟ ಆಗ್ತದೆ. ನೀವೇನಾದ್ರು ಈ ವಿಧೇಯಕವನ್ನು ವಾಪಸ್ ತಗೊಳ್ಳದೆ ಹೋದರೆ. ಇದು ಅತ್ಯಂತ ಕಟ್ಟುನಿಟ್ಟಿನಿಂದ ಹೇಳ್ತಾ ಇರೋದು ಜನರ ಭಾವನೆಗಳನ್ನು. ಯಾವುದೋ ಒಂದು ಕೆಲಸ ಕಮ್ಮಿ ಮಾಡಿದರೆ ನಾವಿಷ್ಟು ಕೋಪ ಆಗಲಿ ಅಥವಾ ಇಷ್ಟೊಂದು ಪ್ರತಿರೋಧ ತೋರ್ತಾ ಇರಲಿಲ್ಲ. ನಮ್ಮ ಮರಣಶಾಸನ ಬರೆಯುವಾಗ ನೀವೇನು ಮಾಡ್ತಾ ಇದ್ರಿ? ಅನೇಕ ಜನ ಇವತ್ತು ಬರೇ ನಮ್ಮ ತಾಲೂಕಲ್ಲ, ರಾಜ್ಯಾದ್ಯಂತ ನಮಗೆಲ್ಲ ಫೋನ್ ಮಾಡ್ತಾ ಇದ್ದಾರೆ. ನಾವು ವಿಧಾನಸೌಧ ಮುತ್ತಿಗೆ ಹಾಕಬೇಕು, ಮುಂದಿನ ದಿನಗಳಲ್ಲಿ ಈ ಒಂದು ಶಾಸನವನ್ನು ವಾಪಸ್ ತಗೋಬೇಕು ಅಂತೇಳಿ ಅನೇಕ ಜನ, ಲಕ್ಷಾಂತರ ಜನ ಫೋನ್ ಮಾಡ್ತಾ ಇದ್ದಾರೆ. ಒಂದು ವ್ಯವಸ್ಥಿತವಾದ ಹೋರಾಟವನ್ನು ರೂಪಿಸಿ ಈ ಸರ್ಕಾರ ವಾಪಸ್ ತಗೊಳ್ಳದೆ ಹೋದರೆ ಈ ಸರ್ಕಾರವನ್ನು ಕಿತ್ತೆಸೆಯೋವರೆಗೂ ನಾವು ರೈತರು ಮುಂದೆ ಹೆಜ್ಜೆ ಇಡ್ತೀವಿ ಅಂತೇಳಿ ಎಲ್ಲರಿಗೂ ತಿಳಿಯಪಡಿಸೋದಕ್ಕೆ ಇಷ್ಟಪಡ್ತೀವಿ. ರೋಷವಾಗಿ ಆಗ್ರಹ ಪಡಿಸ್ತೀವಿ, ಈ ಶಾಸನವನ್ನು ವಾಪಸ್ ತೆಗೆಯೋವರೆಗೂ. ನೀವು ನೀವೇ ಹೇಳ್ಕೊಂಡಂಗೆ ನಿಮ್ಮ ಗುರುಗಳೇ ಮಂಡಿಸಿರ್ತಕ್ಕಂಥ ಶಾಸನ ಇದು, ಮರಣ ಶಾಸನ. ಇದನ್ನ ವಾಪಸ್ ತೆಗೆಯೋವರೆಗೂ ನೀವು ಅವ್ರ ಜೊತೆಗೆ ಮಾತಾಡಬೇಕು, ಇಲ್ಲದೆ ಹೋದರೆ ರಾಜೀನಾಮೆ ಕೊಡಬೇಕು.